ಸ್ನೇಹಿತರೆ ನಮಸ್ಕಾರ. ಲಾರೆನ್ಸ್ ಬಿಷ್ಣೋಯ್ ಹೆಸರು ಇತ್ತೀಚೆಗೆ ತುಂಬಾನೇ ಕೇಳಿ ಬರ್ತಾ ಇದೆ. ಅರವತ್ತಕ್ಕಿಂತ ಹೆಚ್ಚು ಕೇಸ್ಗಳನ್ನು ಮೈಮೇಲೆ ಹಾಕಿಕೊಂಡು ಗುಜರಾತಿನ ಸಬರಮತಿ ಜೈಲಿನಲ್ಲಿ ಕಂಬಿ ಹಿಂದೆ ಇರುವ ಲಾರೆನ್ಸ್ ಬಿಷ್ಣೋಯ್ ಹಲವು ವಿಚಾರಗಳಿಗಾಗಿ ಚರ್ಚೆಯಲ್ಲಿದ್ದಾನೆ. ಅದರಲ್ಲೂ ಕೆಲವರು ಕೆಟ್ಟ ನಟೋರಿಯಸ್ ಎಂದು ನೋಡಿದರೆ, ಇನ್ ಕೆಲವರು ಹೀರೋ ರೀತಿ ನೋಡುತ್ತಿದ್ದಾರೆ. ಬಿಷ್ಣೋಯ್ ಮಾಡುತ್ತಿರುವ ಕೃತ್ಯಗಳನ್ನು ನೋಡಿದರೆ ಕೆಲವರು ಒಳ್ಳೆಯ ಕೆಲಸ ಮಾಡುತ್ತಿದ್ದಾನೆ ಎನ್ನುತ್ತಾರೆ. ಇನ್ ಕೆಲವರು ಜೈಲಿನಲ್ಲಿ ಇದ್ದುಕೊಂಡು ಅದು ಹೇಗೆ ಕ್ರಿಮಿನಲ್ ಚಟುವಟಿಕೆ ಮಾಡುತ್ತಿದ್ದಾನೆ, ಆತನಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಈ ನಡುವೆ ಲಾರೆನ್ಸ್ ಬಿಷ್ಣೋಯ್ ತಲೆಗೆ ಬೆಲೆ ಕಟ್ಟಲಾಗಿದೆ. ಬಿಷ್ಣೋಯ್ ಅನ್ನು ಎನ್ಕೌಂಟರ್ ಮಾಡಿದರೆ ಅಂಥ ಅಧಿಕಾರಿಗಳಿಗೆ ಒಂದು ಕೋಟಿ ರೂಪಾಯಿ ಬಹುಮಾನ ಕೊಡುತ್ತೇವೆ ಅಂತ ಟರ್ಕಿ ಸೈನ್ಯ ಘೋಷಣೆ ಮಾಡಿದೆ. ಈ ಮೂಲಕ ಜೈಲಿನಲ್ಲಿ ಕುಳಿತುಕೊಂಡು ಜೀವ ಬೆದರಿಕೆ ಹಾಕುವ ಲಾರೆನ್ಸ್ ಬಿಷ್ಣೋಯ್ ಅನ್ನು ಜೀವ ತೆಗೆಯಲು ಆಫರ್ ನೀಡಲಾಗಿದೆ. ಬರೋಬ್ಬರಿ ಒಂದು ಕೋಟಿ ಬಹುಮಾನ ಘೋಷಣೆ ಮಾಡುವ ಮೂಲಕ ಕರ್ಣಿ ಸೈನ್ಯ ಒಂದು ರೀತಿ ಅಪಾಯವನ್ನು ಮೈಮೇಲೆ ಎಳೆದುಕೊಂಡಿದೆ. ಮತ್ತೊಂದು ಕಡೆ ಲಾರೆನ್ಸ್ ಬಿಷ್ಣೋಯ್ ಮಾಡುತ್ತಿರುವ ಕೃತ್ಯಗಳನ್ನು ರಾಜಕೀಯ ಬೆಂಬಲ ಇದೆ ಎಂದು ಕೂಡ ಕೇಳಿ ಬರುತ್ತಿದೆ. ಅಷ್ಟಕ್ಕೂ ಲಾರೆನ್ಸ್ ಬಿಷ್ಣೋಯ್ ಮೇಲೆ ಕರ್ಣಿ ಸೈನ್ಯ ದ್ವೇಷ ಸಾಧಿಸಲು ಕಾರಣ ಕೂಡ ಇದೆ. ಕರ್ಣಿ ಸೇನೆ ಮಾಜಿ ಮುಖ್ಯಸ್ಥ ಸುಖದೇವ್ ಸಿಂಗ್ ಸಿಂಗ್ ಗೋಗಾಗಿ ಎಂಬುವರನ್ನು ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕೆಲವು ಅಪರಿಚಿತರು ಗುಂಡಿಕ್ಕಿ ಹತ್ಯೆ ಮಾಡಿದರು. ಗುಂಡಿನ ದಾಳಿಯ ನಂತರ ಶೂಟರ್ಗಳು ಸ್ಥಳದಿಂದ ಪರಾರಿಯಾಗಿದ್ದರು. ಕೊನೆಗೆ ಈ ಹತ್ಯೆಯನ್ನು ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಹೊತ್ತು ಹೊತ್ತಿಕೊಂಡಿತು. ಹೀಗಾಗಿ ಕರ್ಣಿ ಸೈನ್ಯಗೆ ಬಿಷ್ಣೋಯ್ ಕಂಡರೆ ಆಗುವುದಿಲ್ಲ. ಇದೇ ಕಾರಣಕ್ಕೆ ಬಿಷ್ಣೋಯ್ ತಲೆ ತೆಗೆಯಲು ಒಂದು ಕೋಟಿ ಬಹುಮಾನ ಘೋಷಣೆ ಮಾಡಲಾಗಿದೆ ಸ್ನೇಹಿತರೆ.
जय छात्र धर्म, जय मां करणी, जय मां भवानी। मुझे सिर्फ इतना पता है, हमारी धरोहर परम आदरणीय अमर शहीद सुखदेव सिंह गोगामेड़ी जी की हत्या लॉरेंस बिश्नोई द्वारा कराई गई थी। जो पुलिसकर्मी लॉरेंस बिश्नोई का एनकाउंटर करेगा, उस पुलिसकर्मी को एक करोड़ ग्यारह लाख ग्यारह हजार एक सौ ग्यारह रुपए का पुरस्कार करणी सेना द्वारा प्रदान किया जाएगा। हमें और देशवासियों को भयभीत नहीं, भय मुक्त भारतवर्ष की आवश्यकता है। जय भवानी, जय माता।